ದೊಮ್ಮೋ ದಿನ ಮಾಡ ಹ್ಮ್ ಹ್ಮ್ ಓ ಓ ಮಗ ಹ್ಮ್ ಹ್ಮ್ ಓ ಓ ಓ ಹ್ಮ್ ಹೊಯ್ಗೊಡಿ ಬೋರಿಲೋ ಎಲ್ಲ.
ಇತ್ತೆ ಇರುಪುನ ಮೋಡೆಲ ಕಾಟಿಲ್ಲ ಮೋಡೆ ಮುಲ್ಪದ ಮೋಡೆ.
ಕಾಟಿಲ್ಲ.
ನಂದಳಿಕೆದ ಮೋಡೆ.
ಆತ್ ಮುಲ್ತ. ಅಂಚ.
ಅಂಚ ಮೋಡಗಿತ್ತ ಫಸ್ಟ್ ದಪ್ಪ ಮೂಲು.
ಮೂಲು ಫಸ್ಟ್ ದಪ್ಪು. ಮೂಲು ಐಕ್ ದಪ್ಪರ ನಂಗೆ ಸರಿ ಗೊತ್ತಿಜ್ಜಂಡಿ. ಇತ್ತೆ ಮೂಲು ಬತ್ತಿಯಕ್ಕ ಸರಿ ದಪ್ಪುಂಡು, ದಪ್ಪರ ಕರೆಕ್ಟ್ ಹೋಂದು.
ಈ ಮೂಡುಕೋಡಿ ಕಾಟಿ ಸಾಧಾರಣ ಒಂಜಿ 3 ವರ್ಷ ಸನ ಶ್ರೇಷ್ಠ ಪ್ರಶಸ್ತಿ ಪೂರ ಪಾಡ ಇನ್ ಏರುನು ದಪ್ಪನ ಒಂಡೆಂಗ್ಲೆಗ್ಲ ಒಂಜಿ ಯೋಗ ಆಯ್ತಾ.
ಖುಷಿ.
ಖುಷಿ.
ಬಾರಿ ಪ್ರೀತಿ ದೇವರು, ಬಾರಿ ಪ್ರೀತಿ ದೇವರು ಎನ್ನ ದಾಯ ಬಂಡ ನಂಜೆ ಬಾಲೆಲೆ ಕಂತು ಬಂದಿಲ್ಲ, ಬಾಲೆರ್ ಜಾಸ್ತಿ ಏನು ನಾನು ತೂವೊಂದಿಲ್ಲ.
ಇನ್ನಿತ್ತೆ ಮೂಲು ರಡ್ಡ್ ನೆತ್ತಿ ಬಲ್ಲುಲ್ಲತೆ ನೆಟ್ಟೆ ಸಾಲಿಯಾನ್ ಪೈಯೊಟ್ಟು ಇನ್ನು ಮುಲ್ಕಿದ ಮುಲ್ಕಿ ಸಾಲಿಯಾನ್.
ಮುಲ್ಕಿ ಸಾಲಿ.
ಆತ್ಮೀಯ ವೀಕ್ಷಕರೇ, ನಿಖಲ್ನ ಸಪೋರ್ಟ್ಗೂ ಉಡಲ್ದಿಂದಿನ ಸೊಲ್ಮೇಲು. ಎಂಗ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಲ್ಪ್ಲೆ. ನಿಗ್ಲ ಸಬ್ಸ್ಕ್ರೈಬ್ ಮಲ್ತನ ನನಾತ ವಿಡಿಯೋ ಮಲ್ಪರೆ ಎಂಗ್ಲ ಉಮೇದ್ ಬರ್ಪುಂಡು. ವಾಯ್ಸಪುತ್ರದ ಮಾತಾ ವೀಕ್ಷಕರಿಗೆ ನಮಸ್ಕಾರ. ನಮ್ಮೈನಿ ವೇಣೂರು ಮೂಡುಕೋಟಿಡಲ್ಲ. ಇತ್ತೆ ವೇಣೂರು ಮೂಡುಕೋಟಿಡು ದತ್ತೊಂದುಲ್ಲೇರು. ಪೊಯ್ ಸರ್ತಿ ವೇಣೂರು ಮೂಡುಕೋಟಿಡು ಕಾಟಿ ಬುಕ ಇರುವೈಲ್ ಡಿಪ್ಪುನ ಮುನ್ನೆ ಇತ್ತೆ. ಈ ಸರ್ತಿ ವೇಣೂರು ಮೂಡುಕೋಟಿದನೇ ಏರು ಮೋಡೆ ಉಳ್ಳೆ. ಅಂಚ ತಪ್ಪುನ ಕಂಡಡುಲ್ಲ. ನಮ್ಮೊಟ್ಟಿಗೂ ಕಂಬಳ ಕ್ಷೇತ್ರದ ಬಾರಿ ಪುದರ್ ಮಲ್ತನ ಅನುಭವಿ ಹಿರಿಯ ಓಟಗಾರರು ಅಳದಂಗಡಿ ಸತೀಶ್ ದೇವಾಡಿಗರು. ಪೊಯ್ ಸರ್ತಿ ಲಾರಡ ಪಾತಿರ್ತಿತ್ತ. ನಮಸ್ಕಾರ ಸತೀಶ್.
ನಮಸ್ಕಾರ.
ಪನ್ಲೆ, ಈ ಸರ್ತಿದ ದಪ್ಪು ಎಂಚ ಒಂದುಂಡು? ಇಂದು ಏತ್ನದ ದಪ್ಪು?
ಒಂದು ಇನಿಕ್ 10ನೇ ದಿನ. ದಪ್ಪರ ತೊಂದರೆ ಎರ್ಲು ಬಾರಿ ಸುಕ್ಕು.
ಅಂದ್.
ಈ ಜೋಡಿ ದಪ್ಪರ ಒರಿ ಇತ್ತಂಡ ಯಾವುಂಡು.
ಒರಿ
ಒರಿ ಆಯ್ತು ಒಂದು ಒಂಜಿ ಒರಿ ಎಕ್ಸ್ಟ್ರಾ ಬಚ್ಚುನು ಪಂಡದು ಇಜಿಂದ ಒರಿ ಯಾವುಂಡು.
ಅಂದ್ ಅವೇ ಪೋಯ್ ಸರ್ತಿ ಒಂಜಿ ರಡ್ಡ್ ಮೂಜಿ ಜನನೇ ಇತ್ತು.
ಆತೆ.
ಈ ಸರ್ತಿನ ಎಂಕ್ಲನ್ ತುಂಡ ಒಂತೆ ಜೋರು ಮಲ್ತುಂಡು.
ಆತೆ ಆತೆ. ಇಜ್ಜ, ಅವು ಕಂಡೋಡು ಉಂತ್ ಮಿತ್ತು ಪುನಿಟ್ ಉಂತುಂಡ ನಿಕ್ಲತ್ ಏರ್ ಉಂತುಂಡ ಜೋರು ಮಲ್ಪುಂಡು. ಇತ್ತೆ ಏನ್ ಉಂತುಂಡಲ ಏನಲ್ಲ ಬೇರೆ.
ಏರೆಲ್ಲ ಬೆರಿ ಬರ್ತುಂಡು ಎಂಕ್ಲನ್ ಮಾತ್ರ.
ಮಾತ್ರ.
ಇತ್ತೆ ಇರುಪುನ ಮೋಡೆಲ ಕಾಟಿಲ್ಲ ಮೋಡೆ ಮುಲ್ಪದ ಮೋಡೆ.
ಕಾಟಿಲ್ಲ.
ನಂದಳಿಕೆದ ಮೋಡೆ.
ಆತ್ ಮುಲ್ತ. ಅಂಚ.
ಅಂಚ ಮೋಡಗಿತ್ತ ಫಸ್ಟ್ ದಪ್ಪ ಮೂಲು.
ಮೂಲು ಫಸ್ಟ್ ದಪ್ಪು. ಮೂಲು ಐಕ್ ದಪ್ಪರ ನಂಗೆ ಸರಿ ಗೊತ್ತಿಜ್ಜಂಡಿ. ಇತ್ತೆ ಮೂಲು ಬತ್ತಿಯಕ್ಕ ಸರಿ ದಪ್ಪುಂಡು, ದಪ್ಪರ ಕರೆಕ್ಟ್ ಹೋಂದು.
ಪ್ರಾಕ್ಟೀಸ್ ಆಗ.
ಕರೆಕ್ಟ್ ಇಜ್ಜಾಂಡ್. ಮೂಲು ಬತ್ತಿಯಕ್ಕ ಇತ್ತೆ ಕರೆಕ್ಟ್.
ಹಾ ಹಾ ಅಂಟ್. ಪೋಯ್ ಸರ್ತಿದ ಸೀಸನ್ ಬಗ್ಗೆ ಒಂಜಿ ಪನ್ಪುನಂಡ ಸತೀಶರೇ, ಚಾಂಪಿಯನ್ ಆಯಾರು ಪಂಡ ನಂದಳಿಕೆದ ಮೋಡೆ ಬೊಕ ಮೂಡು ಕೋಟಿದ ಕಾಟಿ. ಪನ್ನ ರಡ್ಡ್ ಪಾತ್ರ ಐತ ಬಗ್ಗೆ.
ಚಾಂಪಿಯನ್ ಮಂಡ ಏರ್ಲು ಶೋಕ್ ಪಾರ್ಯ. ಶೋಕ್ ಪಾರ್ಯ ಗಿಡ ಉಣಾಕ್ಲು ಪೊರ್ಲು ಗಿಡ ಏರೇರು. ಅಂಚ ಅದು ಚಾಂಪಿಯನ್ ಆಂಡ್. ಎರ್ಲುಲ ಶೋಕ್ ಪಾರ್ಯ. ಲಾಸ್ಟ್ ಲಾಸ್ಟ್ ಕೊಂದೆ ಸೆಕೆ ಕೊಂದೆ ಕಮ್ಮಿ ಪಾರನು ಮೋಡೇರು. ಆಂಡಲ ಎರು ಪಾರನು ಮಾತು.
ಎರ್ಲು ಪೊರ್ಲು ಪಾರ್ದು ಗಿಡ ಪೊರ್ಲು ಗಿಡ ಏರು ಅಂಚ ಅದು ಮೆಡ್ಲ.
ಮಾತ ಕಾಂಬಿನೇಷನ್.
ಮಾತ ಬುಡುಪುನಾಕ್ಲು ಮಾತ ಪೊರ್ಲು ಡೇರು ಬುಡಿಯೇರು. ಅಂಚ ಅದು ಮಾತ ಟೀಮ್ ವರ್ಕ್ ಎಡ್ಡೆ ಇತ್ನೆರ್ದ ಅದು ಸೀರಿಯಸ್ ಆಂಡ್.
ಸೀರಿಯಸ್ ಅಂಡ್ ಖುಷಿ ಆಂಡ್.
ಖುಷಿ ಆಂಡ್. ಮಾತೆರ್ಲ ಟೀಮ್ ವರ್ಕ್ ಎಡ್ಡೆ ಇತ್ತಂಡ ಮಾತ್ರ ಎರುವೆ ಪಾರ್ನಲ ಯಾವ್ಜಿ. ಟೀಮ್ ವರ್ಕ್ ಎಡ್ಡೆ ಬೋಡು, ಮಾತ ಎಡ್ಡೆ ಇತ್ತಂಡ ದನಿಕುಲ್ ನಾಕ್ಲೆ ಸೀರಿಯಸ್ ಆಪುಂಡು ಗ್ಯಾರಂಟಿ.
ಈ ಕಾಟಿ ನಟ್ಟು ಗೀರಿ ಎತ್ತು ವರ್ಷ ಇರುತ್ತೆ ದಪ್ಪೊಂದುಲ್ಲ?
ಕಾಟಿನೊಟ್ಟಿಗೆ ಯಾನ್ ಕಾಟಿ ಸೀನಿಯರ್ ಆಯಕ ಯಾನ್ ಸರಗುಲ್ಲೆ ಮುಲೆ.
ಒಂಜಿ ನಾಲೈದು ವರ್ಷ.
ನಾಲೈದು ಆಜಿ ವರ್ಷ ದೊಕ್ಕಲ ಉಲ್ಲೆ.
ಅಂಚ.
ಆ ಜೂನಿಯರ್ ಡಿಪ್ನಾಲ ಇತ್ತೇನೆ. ಅಂಚ. ಆಯನ ಅಂಚ ದಪ್ಪರ ಯಾನೆ ಬರ್ಪೆ ಸರಾಗ್ ಅಂಚ.
ಇದನ್ನ ಆಯ್ತಾ ತೂಪುನ ಬಗ್ಗೆ ಪನ್ಪಂಡ ಇದನ್ನ ದತ್ತದ ಪೂತು ಆದ ಬರ ಕೊರ್ಪಾರೆ?
ದತ್ತದ ಪೋದಿದ್ದ ಗಂಜಿಲ ತಾರಾಯಿ ಪ್ರೇತ್ ಬಾದ್ ಗಂಜಿ ಕೊರ್ಪುಂಡು. ಬೊಕ್ಕ ದೆಕ್ಕುದು ಬೆಚ್ಚ ನೀರು ಪಾಂಡು ಆತ್.
ಅದೇ. ಬೊಕ ಈ ಫ್ರೂಟ್ಸ್ ಕೊರ್ಪುನ?
ಮತ್ತೆ ದಾಲ ಐತ ಕೊರ್ಪುಜಿ. ಮತ್ತೆ ಕೊರೋಡ್ ನಿಜ.
ಕೆಲವು ಕಡೆ ಕೊರ್ಪೇರು.
ಕೆಲವು ಕೊರ್ಪೇರು, ಯಾವ್ದಲ್ಲ ಕೊರೋಡ್ದೆ ಕಡ್ಡಾಯದಾಲ ಇಜ್ಜಿ.
ಕ್ಯಾರೆಟ್ ಕೊರ್ಪೇರು.
ಅವು ಕೊರೊಲಿ ಕೊರ್ರ ಬಲ್ಲಿಂದಾಲ ಇಜ್ಜಿ, ಕೊರ್ರ ಕೊರೊಡ್ ದಿನಲ ದಾಲ ಆಪುಜಿ ಅಂಚ.
ಅಂಚ.
ಇತ್ತೆ ಕುಡು ಮಾತ ಕಮ್ಮಿ ಇರ್ಲೆಗ್. ಒಂಜೆ ಪೊರ್ತು ಬೇಯ್ಪಾದ್ ಕೊರ್ಪು, ಒಂಜಿ ಪೊರ್ತು ಇತ್ತೆ ಗಂಜಿ ಕೊರ್ಪು.
ಇದೆ ಮೋಡನ ತೂಪುನಂಡ ಒಂತೆ ಸೊರ್ಕುತೆ. ಅಂಡೈತೆ ಕಂಬಳ ಆಯ್ಬಕ.
ಕಮಲ ಆಯಕ್ಕ ಒಂತೆ ತೋರಣೆ ಆಪ್ ನಾವು ಎರು. ಇತ್ತೆ ಸರಿ ಅವನ್ ಬತ್ತನೆ ಎರು ಅಲ್ಲೇ ಅಂಚ.
ಇದೆ ಮಾತಾಡಿಪ್ಪುನೆ.
ಕಾಟಿ.
ಕಾಟಿ.
ಉಲಾಡಿ ಮೋಡೆ.
ಮೋಡೆ.
ಅವ ಅಂಚನೆ ಕಟ್ಟುನು.
ತುಯರ ಮೋಡೆನ ಅಂತೆ.
ಗಟ್ಟಿ.
ಸೀನಿಯರ್ ಲೆಕ್ಕ.
ಸೀನಿಯರ್ ಮೋಡೆ ಮಾತ ತೂನ ಮೋಡೆ ಇರುವೆ ಗಟ್ಟಿ ಉಂಡು ಕಾಟಿಡ್ದಲ.
ಗಟ್ಟಿಲ್ಲ.
ಗಟ್ಟಿಲ್ಲ ತುಲೆ ತೂನಾಗಲ ಗಟ್ಟಿ.
ಜೋರು ಮಲ್ಪೆನ?
ಇಜ್ಜಿ, ಇಜ್ಜಿ, ದಾಲ, ದಾಲ. ದಾಲ.
ಬಲಿಷ್ಠ ಉಳ್ಳೆ ಬಂದ.
ದಾಲ ಇಜ್ಜಿ.
ಅಂಚ ದಾಲ.
ದಾಲ.
ಐತೆ ಮೋಡಗೆ ಎತ್ತು ಪ್ರಾಯ ಆಯ್ ನಾನು ಜೂನಿಯರ್ ಉಳ್ಳೆ.
ಉಳ್ಳೆ ನಾನೈತೆ ಸೀನಿಯರ್ ನೆಕ್ಸ್ಟ್ ಆವೆ.
ಕುದಿಟ್ಟು ಮೀನು ತೂಪುನ ಪ್ಲಾನ್ ಉಂಡ?
ಉಂಡು, ಕುದಿತೆ ದತ್ತು ಬಿಡ್ದು ಅಂತ ಕುದಿ ಉಂಡು.
ಹಾ ಹಾ
ದತ್ತು ಬಿಡ್ದು ಒಂಜಿ ವಾರ ಬಿಡ್ದು ವಾರ ಗಿಡ ಉಂಡು.
ಸದ್ಯಡ ಉಂಡು ಕುದಿ.
ಸದ್ಯ ಸದ್ಯ ಪತ್ತಾರಿ ಈ ಹೊರ ಗಿಡ ಉಂಡುಲ್ಲ.
ಹಿಂದೆ ಮೋಡೆ ಕಾಟಿ ನೊಟ್ಟು.
ಸಂಕ್ರಾಂತಿ ತುಂಬು ಬೊಕ್ಕ ಆಟಿ ಆತೆ.
ಅಂದ ಅಂದ.
ಬೊಕ್ಕ ಆಬ್ಜಿ ಗಿಡ ಒಂಜಿ ತಿಂಗಳು.
ದೊಂಬೋ ಓ ಐನ ಮಾಗೋ ಹ್ಮ್ ಹ್ಮ್ ಓಂ ತಮಾದ್ ಹ್ಮ್ ಹ್ಮ್ ಮಾದು ಬರ್ತಾರೆ.
ನಮ್ಮೊಟ್ಟಿಗಿತ್ತೆ ಕಂಬಳ ಕ್ಷೇತ್ರದ ಹಿರಿಯ ಓಟಗಾರರು ವೇಣೂರು ಮುದ್ದಾಡಿ ವಿಶ್ವನಾಥಾಚಾರ್ಯರು. ನಮಸ್ಕಾರ ವಿಶ್ವನಾಥ್.
ನಮಸ್ತೆ ನಮಸ್ತೆ ಸರ್.
ಪನ್ಲೆ, ಈ ಒಂಜಿ ದಪ್ಪುನ ಇತ್ತೆ ನಮ್ಮ ವೇಣೂರು ಮುಡುಕೊಡಿದ ಕಾಟಿ ಬುಕ್ಕ ಮೋಡೆ, ಮುಲ್ಪದ ಮೋಡೆ, ಆ ಎರ್ಲೆನ ಬಗ್ಗೆ ರಡ್ಡ್ ಪಾತೆರ.
ಇರ್ಲೇನ ಬಗ್ಗೆ ಪನ್ಪುನ ಈತ್ ಕ್ರಮೊಟ್ಟು ದಪ್ಪರ ಬುಡ್ಪುನೇರು ಬಾರಿ ಕಮ್ಮಿ ತಿಕ್ಕುನ. ದಯಮಂಡ ನಾಲ್ ನಾಲ್ ಜನ ಪತೊನೊಡು. ಒಂಜೊಂಜಿ ಎರ್ಲೇನೆ. ಬೊಕ್ಕ ಒಂಜಿ ಎಲೆನ್ಮ ಜನ ಬೋಡು. ಕಾಟಿಯರು ಬಾರಿ ಸೀದಾ ಪೋಪುನು ದಪ್ಪರ. ಅಂಚಾದ ಐನೊಂಜಿ ಮೋಡೆನೊಂಜಿ ಪತೊಂಡ ಬಾರಿ ಒಂಜಿ ಆರಾಮ. ಎಂಕುಲು ಒಂಜಿ ಕರಿನ ಒಂಜಿ ಮರಿಯಲದ ಟೈಮ್ ಬರೊಂದಿಪ್ಪ ದಪ್ಪರ ಸಸನ್ನಿ ಬೊಕ್ಕ ಭಟ್ರು ಪೂರ ಪೋನು ಅಲ್ಪ ಅಂಚ ಬರೊಂದಿಪ್ಪ. ಮರಿಯಲಡ್ ಒಂಜಿ 10 15 ದಿನ ದಪ್ಪ ಮಲ್ತ್ ಪೋಪುನು.
ಅಂಚ ಇತ್ತೆ ಈರ್ನೊಂಜಿ ಕಂಬಳದ ಹಿಸ್ಟ್ರಿ ಪಂಡ ಏತ್ ವರ್ಷದ ಏರಿಗೆ ಅನುಭವ ಉಂಡು, ಏತ್ ಪೂರ ಮೆಡ್ಲ್ ಮಲ್ತಾರೆ, ಏರ್ನ ಪೂರ ಏರು ಗಿಡದಾರೆ?
ಎಡ್ಲುಂದ್ ಮಂಡ ಆತಿಜಿ ಹೆಚ್ಚ. ಏನ್ ಪಂಡ ಕಂಜಿಲೇನ್ ಮಾತ ಗಿಡ ಬಂದಿತ್ತ, ಬಾರಿ ಮಲ್ಲ ಏರುನ್ ಗಿಡ.
ಸ್ಪರ್ಧಾತ್ಮಕ ಸ್ಪರ್ಧೆ.
ಸ್ಪರ್ಧೆ ಕೊರೊಂದಿತ್ತ. ಪಂಡ ಎಂಕ್ಲೆಗ್ ಎಂಕಲ್ನ ಕೆಲ್ಸಗ್ ಅವು ಒಂಚೂರು ಪಾರ್ನ ಒಂಚೂರು.
ಈರ್ನ ಬೇಲೆ ದಾದ?
ಎನ್ನ ಮರತ ಕೆಲಸ.
ಮರತ ಕೆಲಸ. ಪಂಡ ಈ ಕಂಬಳದ ಪೂರ ಬೋಡನ ಮಲ್ಪುವರ ಪಂಡ ಇಂಚ?
ಕಂಬಳದ ಪಗಲ ಎಂಕ್ಲೆಗ್ ಒರ ಅರ್ಜೆಂಟ್ ಕೆಲಸ ಇಪ್ಪುಂಡು, ಸ್ವಂತ ಮಲ್ಪುನೆ.
ಈ ನೊಗ ನಾಯರ್ ಅಂಚ ಪೂರ?
ನೊಗ ನಾಯರ್ ಮಲ್ಪುಜಿ, ಎಂಕ್ಲೆ ಬಾಕಿದ ಬೇಲೆ ಪೂರ ಮಲ್ಪ. ನೊಗ ನಾಯರ್ ದಂಚಿ ಪೋತು. ಮುಲ್ತ ಕಿದೆತ್ತ ಬೇಲೆ ಎಲ್ಲ ಆನೆ ಮಲ್ದ.
ಬೂಡು ಅಂಚ ಈರೆಗ್ಲ ಭಟ್ರೆಗ್ಲ?
ಮುಣುಕು ಕಿದೆತ್ತ ಬೇಲೆ ಎಲ್ಲ ಆನೆ ಮಲ್ದ. ಹಾ, ಸಮ್ಮಾನ. ಅಂಚ ದಪ್ಪರ್ಲ ಬರ್ಪ ಒಂಜಿ ಎಡ್ಡೆ ಅಂಚ.
ಹ್ಮ್ ಹ್ಮ್ ಪ್ರತಿ ವರ್ಷ ಬರ್ತಾರೆ ಇವ್ರು?
ಪ್ರತಿ ವರ್ಷ ಬರ್ಪ.
ಹ್ಮ್ ಹ್ಮ್
ಪಂಡ ಮರಿಯಲಡು ಬರ್ಪ. ಅರೆಗ್ಗಲಡು ಪಂಡ ಎಂಕುಲು ಒಂಚೂರು ಕೆಲಸದ ಬಿಸಿ ಇಪ್ಪ.
ಇತ್ತೇರ್ ಗಿಡ ಒಂದುಲ್ಲ?
ಇಜ್ಜಿ ಇಜ್ಜಿ ಇಜ್ಜಿ.
ಟೀಮ್ ದೊಟ್ಟು ಪೋಪಾರು?
ಟೀಮ್ ದೊಟ್ಟುಗುಲ ಇತ್ತೆ ಕಮ್ಮಿ ಪೋಪ. ಭಟ್ರು ಬರ್ರ ಅಂತೇರು, ಎಂಗ್ಲೆ ಒಂಚೂರು ಬೇಲೆದ ಬಿಸಿಟ್ ಅಂದ ಅಂದ ಅಂದ. ಎಂಗ್ಲ ಪಂಡ ಒಂಜಿ ಆತ್ಮೀಯತೆ ಬರ್ಪುನ. ಪಂಡ ಇಂಚಿನ ಒಂಜಿ ಮೂಡುಕೋಡಿ ಕಾಟಿ ಸಾಧಾರಣ ಒಂಜಿ 3 ವರ್ಷ ಸರಣಿ ಶ್ರೇಷ್ಠ ಪ್ರಶಸ್ತಿ ಪೂರ ಪಾಡ ಇನ್ ಏರುನು ದಪ್ಪನ ಪಂಡ ಎಂಗ್ಲೆಗ್ಲ ಒಂಜಿ ಯೋಗ ಆಯ್ತ.
ಖುಷಿ.
ಖುಷಿ.
ಅಂದ ಅಂದ.
ದಾಯೆ ಪಂಡ ಎಂಕುಲು ಮುಲ್ಪ ಭಟ್ರಿಗೆ ಒಂಜಿ ಪರಿಚಯ ಆಯ್ತನ ಟಿಜ್ಜಿಡಾರೆಗ್ ಬೇತೆ ಏತ್ ಎಡ್ಡೆ ಎಡ್ಡೆ ಜನಕುಲು ತಿಕ್ಕರ್. ಅಂಡ ಎಂಕ್ಲೆ ಒಂಜಿ ಪನ್ಪೆರ್, ಎಂಕುಲು ಒಂಜಿ ಆತ್ಮೀಯತೆ ಬತ್ತದು ದಪ್ಪನ ಒಂಜಿ ನೆಟ್ ಅಂಚ.
ಈರ್ ಏರ್ನ ಏರು ಪೂರ ಗಿಡತ್ತಾರೆ ಐತ ಬಗ್ಗೆ ಪನ್ಪೆ?
ಯಾನ್ ಪಂಡ ಬಲ್ಲದೆಲ್ಲಿಯ ಬೆಲುವೈ ಬಲಕುಂಜ ಅವನಿ ಪ್ರಭಾಕರ ಹೆಗ್ಡೆರ್ ನೀರು ಗಿಡದೆ ಬಲ್ಲದೆಲ್ಲಿ ಅವು. ಬೊಕ್ಕೊಂಜಿ ವರ್ಷ ಕೂರ್ನಾಡ್ ಗುತ್ತು ಸೋಮನಾಥ ನಾಯ್ಕ.
ಹಾ ಹಾ ಮಲ್ಲ ಇಡೆ ಐತೆ?
ಬೊಕ್ಕ ಬಲ್ಲದ ನಾಯರ್ದ ಮಲ್ಲ ಇಡು. ಬೊಕ್ಕ ಬಲ್ಲದ ಮಲ್ಲ ಇದು ಬಾರಡಿ ಬಿಡು ಡಾಕ್ಟರ್ ಜೀವಂತರ ಬಲ್ಲ ಗಿಡದೆ ಗಿಡದೆ ಗಿಡ ತಿಂಗಳಾಡಿ ಬಾಲ ರೋಹಿತ್ ಬಂಗೇರ್.
ರೋಹಿತ್. ನಮ್ಮ ಊರುದಾರ್, ಪುತ್ತೂರುದಾರ್.
ಅಂದ ಅಂದ ಅಂದ.
ಆರ್ನೇರು ಗಿಡದ?
ಹಾ, ಬೊಕ್ಕ ಮರಕ್ಕೂರು ನಾರ್ನಪ್ಪ ಸಾಲಿಯಾನ ಆರ್ನೇರು ಪೂರ ಗಿಡ ಅವು ಇತ್ತೆಲ್ಲ ಕೂಟೋಡು ಒಂಜಿ ನಾಲ್ ಏರು ಪಾರು.
ಅಂದ ಅಂದ.
ಬೊಕ್ಕ ಹರಸಿನ ಮಕ್ಕಿದೇರು ಗಿಡ.
ಕೊಕ್ಕಡದ?
ಕೊಟ್ಕಾಡು.
ಹ್ಮ್ ಹ್ಮ್ ಹಾ ಹಾ ಅಂಚ.
ಇಬಾರಮ. ಅಂದ್. ಅಂದ ಅಂದ ಅಂದ. ಸೆಮಿಕ್ ಎನ್ಮೋಗ್ ಬರವಾದನು. ಬೊಕ್ಕ ಕಟ್ಪಾಡಿ ಪೊಸಾರು ಬೂದ ದೇವಾಡಿಕರ್ ನೀರು ಬಲ್ಲದ ಎಲ್ಲಿಯರು ಎನ್ಮೋಗ್ ಸೆಮಿಕ್ ಬರಂತ.
ಅಂಚ.
ಅಂಚ.
ಪ್ರಯತ್ನ ಮಲ್ತಾರೆ.
ಬಾಯ್ ಅಂತ. ಬೊಕ್ಕ ಏನ ಕಾರ್ ಒಂಜಿ ಇಂಜುರಿ. ಅಂಚ ಬುಡಿನ ಉಂತಾಯಿ.
ಹೌದು.
ಹಾ, ಸರಿ.
Thank you, ಸರಿ, ಓಕೆ.
ನಮೈತೆ ವೇಣೂರು ಮೂಡುಕೊಡಿದ ಕಿದೆಟ್ಟುಲ್ಲ ನಿಕ್ಲು ತೋಂದುಲ್ಲಾರು ಕಾಟಿ ಬೊಕ್ಕ ಒಂಜಿ ಪೊಸೆಯರು ಬೈದುಂಡು ಮೋಡೆ ಪಂದ್. ನಮ್ಮೊಟ್ಟುಗು ವೇಣೂರು ಮೂಡುಕೊಡಿದ ಎರ್ಲೇನು ಬಾರಿ ಒಂಜಿ ಮೋಕೆಡ್ ತೂಪುನಾರು ಇಲ್ಲದಾರೆ ರಮೇಶ್ ಅಣ್ಣ ಉಳ್ಳೇರು. ನಮಸ್ಕಾರ ರಮೇಶ್ ಅಣ್ಣ. ಕಾಟಿನ ಈ ವರ್ಷದ ಒಂಜಿ ಸಾಧನದ ಬಗ್ಗೆ, ಬಳ್ಳದ ಮಲ್ಲ ವಿಭಾಗಡ್ ಸತತವಾದ 2 ವರ್ಷ ಚಾಂಪಿಯನ್ ಅಂಡ್ ಈ ಸರ್ತಿಲ ಚಾಂಪಿಯನ್.
ಚಾಂಪಿಯನ್.
ಕಾಟಿನ ಬಗ್ಗೆ ರಡ್ಡ್ ಪಾತೆರ ಬನ್ನಿ.
ಜೋಡಿ ಮೋಡೆ ನಂದಳಿಕೆ ಆ ಜೋಡಿಡು ಬಾರಿ ಪೊರ್ಲು ಬಾರಿ.
ಅಂದ್ ಕಾಟಿ ಇಡಮುಟ್ಟ ಬರ್ರ ಈರ್ನ ಒಂಜಿ ಪರಿಶ್ರಮ ಖಂಡಿತ ಉಂಡು, ಅವು ಮಾತೆರೆಗ್ಲ ಗೊತ್ತುಂಡು. ಎಂಚ ತೂವನ್ ಪರ್ ಕಾಟಿನ ಬೋಯ್ ಸರ್ತಿಲ ಏನಡ ಪಾತೆರದಿತ್ತಾರೆ. ಈ ಸರ್ತಿ ಕಾಟಿ ಇತ್ತೆ ಕಂಬಳ ಆಯ್ಬುಕ್ಕ ಕಾಟಿನ ದಿನಚರಿ ಎಂಚ ಉಂಡು ಪಂಡ ಬೊಲ್ಪುಗು ಲಕ್ಕಿ ಗುಡ್ಲ ದಾದ ಮಲ್ಪಾರು, ದಪ್ಪೆರ ಪೋನ ದುಂಬು ದಾದ ಪೂರ ಕೊರ್ಪರು, ದತ್ತದ ಬತ್ತ ಬುಕ್ಕ ದಾದ ಕೊರ್ಪರು?
ಬೈಲ ನೀರು ದಪ್ಪರ ಪೋಡ್ದು. ಐಡ್ದಕ ಬತ್ತದ ಗಂಜಿ ಬರ್ಪೆ.
ಏತ್ ಗಂಟೆ ದಪ್ಪರು ಇತ್ತೆಲ್ಲ? 3 ಗಂಟೆ ಪೂರ ದಪ್ಪರು ಅತ್?
ಇದೊಂಜಿ 2 ಗಂಟೆ ದಪ್ಪ.
2 ಗಂಟೆ. ಅಂಚ ಸ್ವಭಾವಡ್ ಪೂರ ಅಂಚನೆ ಉಳ್ಳೆ ಪೋಯ್ ಸರ್ತಿಲ್ ದಾಲ?
ದಾಲ.
ವ್ಯತ್ಯಾಸ
ಅಂತ ಸಾಧ್ಯ ಇಲ್ಲ ಈ ಸರಿ ಅಂತ.
ಸಾಧ್ಯ ಉಳ್ಳೆ. ಪಂಡ ದಪ್ಪೆರ್ಲ ಜಾಸ್ತಿ ಜನ ಬೋಡ್ಚಿ.
ಇಜ್ಜಿ ಇಜ್ಜಿ ಇಜ್ಜಿ, ರಡ್ಡೆ ಜನ ಇತ್ತನೆ ಅವನು.
ರಡ್ಡೆ ಜನ.
ರಡ್ಡೆ ಜನ.
ಅಂದ್.
ಬೊಕ್ಕ ಜಾಸ್ತಿ ಜನ ಅಂಡ ಕೇರ್ನಲ್ಲ ಇಜ್ಜಿ, ರಡ್ಡೆ ಜನ ಕಂಡ ಗಾಳಿ ಇಪ್ಪುಜಿ.
ಅಂದ್. ಎಂಚ ಒಂದುಂಡು ಪಂಡ ಈರೊಂಜಿ ಮೊಕೆಡ್ ತಾಂಕನ ಏರು ನಿಕಲ್ನ ಊರುಗ್ಲ ಪುದರ್, ಈರ್ನ ಇಲ್ಲಗ್ಲ ಪುದರ್, ಎಂಚ?
ಎಂಗ್ಲು ಬಾರಿ ಪ್ರೀತಿ ದೇರು. ಬಾರಿ ಪ್ರೀತಿ ದೇರು ಎನ್ನ. ದಾಯೆ ಪಂಡ ನಂಜಿ ಏನು ಬಾಳೆ ಲೆಕ್ಕ ತೂವೊಂದಿಲ್ಲ, ಬಾಲೆರ್ ಜಾಸ್ತಿ ಏನು ಯಾನ್ ತೂವೊಂದಿಲ್ಲ.
ಅಂಚ.
ಎಂಗ್ಲು ಎಡ್ಡೆ ಏರು ತಿಕ್ಕುದುಂಡು. ಒಂಜಿ ಬೋರ್ಡ್ ಆಂಡ ತಾಂಕೊಡು ಒಂಜಿ ಆಸೆ ಉಂಡು.
ಅಂಚ ನಂದಳಿಕೆದಾರನೆಲ್ಲ ಸಹಕಾರ ಮುರಣಿದ.
ಫುಲ್ಲು ಸಹಕಾರ ಉಂಡು, ಫುಲ್ಲು ಸಹಕಾರ, ಬಾರಿ ಸಪೋರ್ಟ್ ಮಲ್ತೊಂದುಲ್ಲೆರ್.
ಮಲ್ಪೆ?
ಮಂಡೆ ಪೂರ ಇಂಚ ಬಿಜಾನ ಉಂಡು.
ಅಂದ. ಖುಷಿ ಇತ್ತು.
ಖುಷಿ.
ಈ ಸರ್ತಿ ಹೊಸ ಏರು ನಮ್ಮ ಬೇರು ಪೋಯ್ ಸರ್ತಿ ಮೂಲು ಇರುವ ಇಲ್ದ ಮುನ್ನೆ ಇತ್ತೈತೆ.
ಮುನ್ನೆ ಬಿರ್ನೊಟ್ಟು.
ಬಿರ್ನೊಟ್ಟು ಕುಟ್ಟಿಯ ಪೋಯ್ ಸರ್ತಿ ಇತ್ತು ಅತ್ ಯಾನ್ ಪೋಯ್ ಸರ್ತಿ ಬತ್ತಿಪ್ಪನಾಗ.
ಅಂದ ಅಂದ ಅಂದ.
ನಿಗ್ಲ ಮುನ್ನ ನೊಟ್ಟು.
ಮುನ್ನೆ. ಅಂದ.
ಅತ್ತೆ ಬೊಕ್ಕ ಬಿರ್ನೊಟ್ಟು ಕುಟ್ಟಿಲ್ಲ ಮೂಲಿ ಇತ್ತು.
ಮೂಲೆ ಇತ್ತುಂಡು ಉಪ್ಪಿನಂಗಡ ಕಂಬಳದ ಮೂಲೆ ದರ್ದು ಹೋದು.
ಆ ಈ ಏರು ಬರ್ಪನ ಬುಟ್ಟನ?
ಅಂದ ಅಂದ್ ಬರಡ್ದು ಮಾವು ಎತ್ತು ಬಿರ್ನೊಟ್ಟು.
ಇಂದಿತ ಹೊಸ ಏರು.
ಒಂದು ಹೊಸ ಏರು.
ಕೆರವಾಸ ಹಿಡಿದು.
ಕೆರವಾಸ.
ಎಂಚ ಎಂಬೆ ಸ್ವಭಾವ ಪೂರ?
ಬಾರಿ ಪಾಪ ತೊಂದ್ರೆ ಇಜ್ಜಿ. ಈ ಸಾರಿ ಆಯ್ಕೆ ಜೋಡಿ ಮಾತ್ರ ಸರಿಗಟ್ಟ ಆಯ್ಜಿ ಇವ್ರದ ಕಂಬ್ಲಾಡ್ ಎಷ್ಟು.
ಗಿಡಪನ.
ಕಾಂಟಿ ತಪ್ಪೈತೆ ಮುರನಗ ದತ್ತತೆ.
ಅಂಚ.
ಓ, ಅಂದ ಟೈಟ್ ಆಂಡ್ ಏರು.
ಸಪುರ. ಸೆಟ್ ಆಂಡಿ.
ಸೆಟ್ ಆಂಡ್.
ಬಂಡ ಇಂಬೆಗಿತ್ತ ಮೆಟ್ಲು ಪೂರ ಅಲ್ಪ ಆದಿತ್ತನ ಕೆರವಾಸ ಹಿಡ್ ಮೆಟ್ಲು ಆದಿತ್ತು?
ಅಲ್ಪ ಆತ್ನ ವಿಂಕ್ ಮತ ಗೊತ್ತು ಜೈನ ಆತನ ಅಂದ್ರೆ ಅಂಡ.
ದಪ್ಪೆರೆ ಪೂರ ಇಟ್ಟೆ ಈರೆಗಿತ್ತೆ ಕಾಟಿಗೆ ಒಂಜಿ ಎಡ್ಡೆ ಜಾತೆ ದಪ್ಪ.
ದಪ್ಪರೆ. ಜಾತ ಎಡ್ಡೆ ಜಾತೆ. ರಗಾಳೆ ಮೇನ್ ಪತಂದು ವಣ್ಣ.
ದಾಲ ಜೋರಿ.
ದಾಲ ಜೋರಿ.
ಬೇತೆ ಜೂನಿಯರ್ ಉಲ್ಲೇನ?
ಅಂದ್ ಆಜಿ ಬರಟು.
ಸೀನಿಯರ್ ಆವಡ.
ಹೌದು.
ಇಂಬೆಗ್ಲ ಅಂಚನೆ ಪೂರ ದಿನಚರಿ ಪೂರ ಸೇಮ್?
ಸೇಮ್.
ಮತ್ತೆ ನಿಕ್ಲೆ ಕರ್ಕುಂಬುಡ ಬುಕ್ಕ ಅವು ಪೂರ ಕೊರ್ರೊಂಡ ಐತೆ, ಫ್ರೂಟ್ಸ್ ಪೂರ ಕೊರ್ಪೆರೆ ಕೆಲವು ಕಡೆ. ಅವು
ಎಂಗ್ಲು ಕರ್ಕೊಂಬುಡ ಪೂರ ಒಂದಿತ್ತ. ಎಡ್ದ್ ಬೊಕ್ಕ ಎಂಗುಲು ಉಂತದೆ ಪದಂಗಿ, ರಾಗಿ, ಉರ್ದು, ಕಡ್ಲೆ, ಕುಡು ಮುಂಗೆ ಬತ್ನೆ ಪೂರ ಕೊರೊಂದಿತ್ತ.
ಇತ್ತು ಉಂತಾಯರ? ಪೂರ.
ಅಡ ದಪ್ಪರ ಶುರು ಮಲ್ತನೆ ಅದಕ್ಕೆ ಅಂಗುಲು ಉಂತ.
ಅವು ಸೊರ್ಕ್ಯರ ಅವರ ನಾಯಿ ಕೊಡ.
ಅನ್ನ.
ಇತ್ತದಲ್ಲ ಕೊರ್ರಿಜ್ಜಿ.
ಇತ್ತದಲ್ಲ ಇಜ್ಜಿದ ಗಂಜಿಲ ಕುಡುಲ.
ಕರು ಕುಂಬಡ ಅಂಚಂಡ?
ನಾನು ಇಜ್ಜಿ, ನನ್ನ ಕೊಟ್ಟ ಇಜ್ಜಿ.
ಇಂದಂಚನೆ ಇಪ್ಪುಂಡ.
ನಂಚನೆ.
ನಾನು ಇತ್ತು ಸದ್ಯ ಕೊರ್ರೆ.
ನಾನು ಇಜ್ಜಿ.
ಕಂಬಳದಾನೆ ಕೊರ್ರ ಉಂಡು ಅಪ್ಪಗ?
ಇಜ್ಜಿ ಇಜ್ಜಿ.
ನನ್ನ ಬರ್ಪಿ ವರ್ಷ.
ನಾನೇ ಬರ್ಪಡ್ತಾನೆ.
ಕಂಬಳ ಅನಕ ಪೂರ್ತಿ ಕುಡು ಕೊರ್ರ.
ಕುಡು ಕೊರ್ರ.
ಅಪಗ?
ಕಂಬಳ ಕೈ ಕುಡು ಮಾತ್ರ.
ಕಂಬಳ ಅನಕ ಕುಡು ಮಾತ್ರ ಬೊಕ ದಾಲ ಬೈಲ ಕುಡುಲ.
ಬೈಲ ಕುಡ್ಲ.
ಸರಿ.
ಎಡ್ದು ಕಂಬಳ ಮುಗ್ಗಿನ ಎಡ್ದು ಬೊಕ್ಕ ಕಡೆದು ಪೂರ ಕೊರ್ರ ಉಂಡು. ರಾಗಿ, ಪದಂಗಿ, ಉರ್ದು, ಕಡ್ಲೆ.
ಒಬ್ಬರ ಇಂದು ಮುಗ್ಗೆ ಬರ್ಪ.
ಮುಂಗೆ ಬತ್ತ ಪೂರ ಮಂಗೆ ಬರ್ಪದು.
ಆಯ್ತೊಟ್ಟು ಕರು ಕುಂಬಡಲ ಕೊರ್ಪೇರು.
ಮಧ್ಯಾಹ್ನ 1 ಗಂಟೆನಾಗ ಕೊಚ್ಚಿದ ಪಾಡ್ಪೇನೆ.
ಕೆಲವರು ಕ್ಯಾರೆಟ್ ಕೊರ್ಪೇರು. ಕೆಲವರು ಬಚ್ಚಂಗಾಯಿ ಒಂಚ.
ಕ್ಯಾರೆಟ್ ಪೂರ ಮಿಕ್ಸ್ ಮಲ್ತೆ. ಪೂರ ಬಚ್ಚಂಗಾಯ ಪೂರ ಮಿಕ್ಸ್.
ನಾನ ಏನು ಕೊರ್ರೆ?
ನಾನು ಹೆಚ್ಚು.
ಅವರ ಪೂರ ಸೊಂಪು ಗೊಬ್ಬರ ಎಡ್ಡೆ ಇಂದ ಉಳ್ಳೆ.
ನಾನು
ಅಂಚ ನನ್ನ ಅಂಚ ಇತ್ತ ಗಂಜಿ ಅವು ಹೌದಾದ ಕೊರ್ಪೆ.
ಇತ್ತೆ ಗಂಜಿ ಕೊರಿಯಾನು.
ಈ ಪಶುತ್ತ ಆಹಾರ.
ಅಂದ ಐಟು ಪುಂಡಿ ಪೂರ ಇಪ್ಪುಂಡು.
ಐನು ಬೇಪದ ಕೊರ್ಪೆ.
ಬೇಯ್ಪದ.
ನನ್ನ ಬಯ್ಯಗ್?
ಕುಡು ರಡ್ಸೆ.
ಅಂದ್ ಅಂಚ ನಂತ ಇಂಬೆಲ್ಲ ಇಟ್ಟು ಒಂದುಲ್ಲ ನಿಂಬೆಗಿತ್ತೆ ಆಯನ ಜತೆ ಮಲ್ದಿ ಗಿಡ.
ನನ್ನ. ಎಂಗ್ಲು ಮಿಯರ್ದ ಕಂಬಳಾಡ್ ಕಟದ.
ಏರೆಗೆ?
ಮುನ್ನೆಲ್ಲ ಕಾಟಿಲ್ನವರ ಕಡದ ಗಿಡಿಯದ.
ಪಂಡ ಕಂಬಳ ಆಯ್ಬುಕನ.
ಆಯ್ಬೇಕ ಕುದಿಟ್ಟವರ ಕಟದ ಗಿಡಿಯದ ಅವ್ರು. ಮಿಯರ್ದ ಕಂಬಳ.
ಎಂಚ ಬಾರ್ದಪ್ಪ?
ಮಾರ್ದುಂಡು ನಾನು ನೆಕ್ಸ್ಟ್ ತೈನ ಅಂದು ತೂವೋಡು.
ಇನ್ನಿತ್ತ ಮೂಲು ರಡ್ಡ್ ನೆತ್ತಿ ಬಲ್ಲುಲ್ಲತೆ ನೆಟ್ಟೆ ಸಾಲಿಯಾನ್ ಪೈಯೊಟ್ಟು ಇಂದು ಮುಲ್ಕಿದ ಮುಲ್ಕಿ ಸಾಲಿಯಾನ್.
ಮುಲ್ಕಿ ಸಾಲಿಟ.
ಇಂದು ವಾಯರು ಕುದಿತ್ನ.
ಒಂದು ಕಾಟಿ ದೀತನ.
ಪಂಡ ಅತ ಆರ್ನ ಎರುಕು ಮಿನಿ ದೀದಿತ್ತರ ಅತ್ ಕಾಟಿಗೆ ದಿಯಾರಂದೆ ಆರ್ ಮಲ್ಪಾಯಿನ.
ಮಗ್ಗೇನ್ ಮಲ್ಪಂದ್ ಕಾಟಿ ದಿವಾರಂದು.
ಆರ್ನ ಪುದರ್ ದೀತಿನ. ಇಂದಂಚಂಡ ಪೈಯೊಟ್ಟು ಸಾಲ್ಯಾನ್ರನ ಎರುಕು ದೀತನ ಬಲ್ಲತ್ತು ನೆತ್ತಿ ಬಲ್ಲತ್ತು ನಮ್ಮ ಎರುಕು ದೀತನೆ. ಅಂಡ ಆರೆಗೊಂಜಿ ಗೌರವ ಕೊರಿಯರ.
ಗೌರವ ಕಲದು.
ಈ ನಿಖಲ್ ವೇಣೂರು ಮೂಡ್ಕೊಡಿದಾರೆ. ಮಲ್ತನೆ ಪಯ್ಯಟ್ಟು ಸಾಲ್ಯಾನ್ ಇತ್ತೆ ಇಂದಿಂತ ದೀಪರ.
ಇಜ್ಜಿ.
ಇಂದಿತ ಪರತ್ ಅದನ್ನತೆ.
ಎಲ್ಲಿ ಆಪುಂಡು.
ಇಂದ ಇಂದು ಎಲ್ಲಿ ಎಲ್ಲಿ ಟಿಪ್ನಾಗ ಮಾತ್ರ ಮಲ್ಲಗಾನ ಒಂದು ಉದ್ದ ಬೋಡ. ಹಾ ಹಾ ಇಂದುಲ ದೀಪ ಜರದೆ ಪಂಡ.
ಇತ್ತೆ ಪಾಡ್ವಾ ದಪ್ಪರ ಒಂಜಿ ಮರಗಾಟ.
ಅಂದ ಅಂದ ಅಂದ, ಕಂಬಳಗ್ ಬರೋ ಶೋಕು ಬೋಡತೆ.
ಅಂದ.
ಶೋಕ್ ತೋಜುಡು.
ಅಂದ.
ನಂತ ಡಿಲ್ ಬುಕ್ಕ ಇಂದು ಆಯ್ತು ಇಂದೊಂಜಿ ಫೋಟೋದಲ್ಲಿ ಇಂದು ವಿವೇಕೇರಿ ಗಿಡಪುನ ಹೋಗ್ಪುರ ಇರುವ.
ಅಂದ್. ಇರುವೆ ಎಲ್ಲ ಕಾಲೆಲ್ಲ ಕಾಟಿಲ್ಲ.
ನಾಯರ್ ಚಾಂಪಿಯನ್ಶಿಪ್ ಆಯ್ನಪ್ಪದ.
ಅಂದ್. ರಡ್ಡು.
ಕಾಲೆ ಇಟ್ಟು ಮತ್ತ ಮತ್ತಡದ.
ಉಲಾಯ್ಡು.
ಹಾ ಹಾ ಉಲೈದ ಕಾಲೆ.
ಅಂದ್ ಮತ್ತದ ಕಾಟಿ.
ಮತ್ತದ ಕಾಟಿ ಇಂದು.
ಕಾಟಿ.
ಕಾಟಿ ಇಂದು ಮೋಡೆಲ್ಲ ಕಾಟಿಲ್ಲ ವಂದಿತೀರಿ.
ಒಂದಿತ್ತೆ.
ಈ ಸರ್ತಿ.
ಅಂದ.
ಇಂದು ದಾದ ಫೋಟೋ ಮಲ್ಪಾಯಿನ ಆಯ್ತಾ ಇಂದು?
ಒಂದೆಂಗಳು ಮಲ್ಪಾಯಿನ. ಕೈಟ್ ಮಲ್ಪಂದು.
ಚಿತ್ರ ಬುಡ್ಪಾಯಿನ.
ಬುಡ್ಪಾಯಿನ.
ಇಂದು ಹೋಗಿರು ಓ ಇಂದು ಇಂದು.
ಒಂದು ಒಂಗರ ಇತ್ತು ಮೋಡಿ ಒಂಗರ ಇತ್ತು ಇದು ಆ ಮಾಳದಾರ ದೆತ್ತಿತ್ತೇರು ನಂದರ್ಗದ ಫಸ್ಟ್ ದೆತ್ತಿತ್ತೇರು.
ಹೊಂಗರಸ್ಲ ಮೋಡೆಲ್ಲ ನಮ್ಮ ಕಾಟಿಲ್ಲ.
ನನ್ನ.
ಅವು ಗಿಡ ರೇಟ್.
ಐಟ್ ಅವು ಒಂದು ಕುದಿತ ಪಾಠ ಆನಂದೇರ್ ಗಿಡ.
ಆನಂದೇರೆಲ್ಲ ತೋಜೊಂದು.
ಆನಂದೇರ್ ಗಿಡ ಆನಂದೇರ್ ನಂಜಿ ಬಾರಿ ಮಲ್ಲ ಅಭಿಮಾನಿ ಆನಂದೇರ್. ಬೋರ್ಡ್ ಪಂಡದ.
ಆನಂದೇರು ಕಾಟಿನ ಗಿಡ ತೀರ ಅಂಚಂಡ.
ಕೊಲ್ಲಕಿಡಿ ಪುನಃ ಗಿಡ ಇದೆ.
ಕೊಳಕೇಡು ಮೆಡ್ಲೆಲ್ಲ ಆತು ನಂಜ.
ಆದ್ರ ಆದ್ರ ಮೂಲ ಕಕ್ಕೆ ಬದ ಕಮಲ.
ಮೆಡ್ಲ ಆತು.
ಫಸ್ಟ್ ಮೆಡ್ಲ.
ಹೌದಾಯ್ತಾ ಮಿತ್ತದೊಂಜಿ ಅವು ಟೀಮ್ ದಾಕ್ಲಿ ಪೂರ ಐಟ್
ಅವು ಬಾಂದೋಡು ಶಂಭು.
ಬೋಳಗ ಬೋಂಡು ಬುಕ್ಕ.
ಬೋಲ ಬೋಂಡು.
ಅವು ಶಂಬುಲ.
ಕಾಟಿಲ.
ಕಾಟಿ ಅವು ಮೆಟ್ಲಾತನ ಇಟ್ಲ.
ಮೆಡ್ಲಾತನ.
ಅವು ಅವು
ಫಸ್ಟ್ ಮೆಡ್ಲ್ ಮಲ್ದನ.
ನಾಡ ಬಾಂದೋಟದ ಟೀಮ್.
ಅಂದ ಅಂದ ಅಂದ.
ಹಿಂದೂ ಆಯ್ತಾ ಬನ್ಲಿ ಹಿಂದೂ ಆಯ್ತಾ.
ಪುಡ್ಕಾಯಿ.
ಪುಡ್ಕಾಯಿ.
ನೆಕ್ ಒಂದು ನಾಯರ್. ನೆಕ್ ತಿಕ್ ಅಂದ್ ನೆಕ್ ತಿಕ್ಕದೆ.
ಅಂದ್ ನೆಕ್ ದಿಕ್ಕದ ನಾಯರ್ ಗಿಡ ಯಾರ?
ನಾಯರ್ ಗಿಡ ಒಂದು ಒಂದು.
ಇಂದೆನ್ ಪತ್ತಂಡ್ರ ಗಿಡಪನಾರ.
ನೇನು ಪತ್ತನ.
ಅಂದ್ ಇಲ್ಲಿ ಮುಲ್ಪ ಪತ್ತಂಡ್ರ.
ಅಂದ್.
ಮುಲ್ಪ ಪತ್ತಂದ್ರ ಇಂದ ಇಡೆಗೆ ಬರ್ಪುಂಡು.
ಅಂದ್.
ಅದ ಇನ್ನೆಣ್ಣೆ ನೇ ನೆತ್ತ ಧೈರ್ಯಡು ಇತ್ತದ ಬಾ ನೆಕ್ ಆರ್ ಲೋಡ್ ಕೊರಡು ಗಿಡಪನಾರ.
ಅಂದ್ ಅಂದ್.
ಅತ್ತೆ ಇಂದು ಪೂರ ಭರತ್ ಅಂಚಂಡ.
ಭರತ್.
ನನ್ನ ಯೂಸ್ ಮಲ್ಪೆರ.
ಇಜ್ಜಿ.
ಶೋ ಗಂಜಿ ಪಕ್ಕ.
ಶೋ ದೀತನ.
ಇಂದು ಬಲ್ಲೆಗಳ ಬೋರ್ಡು ನಾರಿಗಳ.
ನಾಯರ್ಗಳ ಬೋರ್ಡು, ಬಲ್ಲುಗಳ ಬೋರ್ಡು, ನಾಯರ್ಗಳ ಬೋರ್ಡು.
ಬಲ್ಲಗಾನ ಮುಲ್ಪಡ್ದು ಬಲ್ಲು ಬರ್ಪಾರು.
ಅಂದ್.
ನಾರಿಗಾನಗ ಅವು ಬರ್ಪುಂಡು.
ಅವು ಬರ್ಪುಂಡು.
ಇಂದು ಪೂರ ಪರತ್ತಿ.
ಅಜ್ಜ ಅವು ಹೊಸತ್ತೆ ಕಟ್ರ ಆಪುಜಿ ತೆಲ್ಜ ಅದನ್ನತೆ ಎಲ್ಜ ನುಗ್ಗ ಅವು ಕಂಜಿಲ ನುಗ್ಗ.
ಇಂದು ಬಳ್ಳದ ಎಲ್ಲಿಗೆ ಬರ ಅಂಚಂಡ ಬಣ್ಣ.
ಬಲ್ಲದ ಎಲ್ಯಗ್. ನಾಯರ್ದ ಎಲ್ಯಗ್ ಮಲ್ಲೆಗ್.
ಬಣ್ಣ ಉದ್ದ ಕಮ್ಮಿ ಉಂಟು.
ಅಂದ್.
ಇಂದು ಇಂದು ಮರತ್ತತೆ.
ಅಂದ್ ಅವು ಪಿತ್ತಲೆ ಮಿಚ್ಚಿನ.
ಇದು ಕಂಬಳಗ ಮರತ ಕಟ್ಟುನ ರಟ್ಲ ಕಟ್ಟುವೇರೆ ಅಥವಾ ಮರತ ಮಾತ್ರ?
ಇತ್ತೆ ನುಗ್ಗ ಪಂಡ ನಮ್ಮದಲ್ಲ ಕೊನೊಡುಂದಿಜ್ಜಿ ನಂದಳಿಕೆ ದನಿ.
ಅಂಚತ್ತು ಅಂದ್ ಗೊತ್ತುಂಡು ಇತ್ತೆ ಬೇತೆ ಕಟ್ಟುನಾಗ ಪೂರ.
ಅಂದ್.
ಮರತ್ತನೆ ಕಟ್ಟುವೇರ ಅಥವಾ ಇಲ್ಲ ಪಿತ್ತಲದೆಲ್ಲ ಕಟ್ಟುವೇರ?
ಮರತ್ತನೆ ಕಟ್ಟುವೇರು. ಪಿತ್ತಲದ ಪಂಡ ಉಂಡತೆ ಉಂದು ತಾಗದು ಇಂದು ಪೂರ ಬುಡ್ಪುಂಡತೆ ಎರ್ಲೆಗ್ ತಾಗುಂಡು ಕೊಂಬು ಗೀಟು ಪೂರ ಬೊಕ್ಕ ಪುಗ್ಗೆಲ್ ಪೂರ ಉಂಡತೆ ಗೀಟು.
ಗಾಯ ಆಪುಂಡು.
ಗಾಯ ಆಪುಂಡು.
ಅಂಚ ಐಡ್ದು ಇಂದು.
ಐಡ್ದು ಮರತನಿ ಪೊರ್ಲು.
ಇಂದು ಆಯ್ತಾ ಬಳ್ಳಿ?
ಅವು ವೇಸ್ಟ್.
ಗಿಡ ಬರೋ ಯೂಸ್ ಆಗ್ತದೆ.
ಇಜ್ಜಿ ಇಜ್ಜಿ.
ಸರಿ.
ದೊಂಬೋ ಐನಮಾಗೋ ಹ್ಮ್ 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 ಅರ್ಧರು. ಹಾ, ಕೊಡಿ ಕೊಡಿ ಕೊಡಿ. ಹ್ಮ್ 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 ಇಂತಾಡು.